ನಾವೆಲ್ಲ ಹಿರಿಯರು, ಬಹಳಷ್ಟು ವಿದ್ಯಾವಂತರು, ಎಲ್ಲ ಬಂದು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಯಶಸ್ವಿ ಮಟ್ಟದಲ್ಲಿ ನಡೆಸಿದ್ದೀರಾ. ಕಾರ್ಯಕ್ರಮದ ಬಗ್ಗೆ, ಸಾಧಕರ ಬಗ್ಗೆ, ತಾವು ಪ್ರಶಸ್ತಿ ಕೊಟ್ಟಿರೋರ ಬಗ್ಗೆ ತಾವು ಹೇಳಿ ಸರ್.
ಈಗ ವಿಶೇಷ ಸಾಧಕರು ಯಾಕೆಂತ ಕೇಳಿದ್ರೆ, ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತ, ಈ ರೀತಿಯಲ್ಲಿ ನಾವು ಅನೇಕ ಸಾಧನೆ ಮಾಡಿ ಅದರಲ್ಲಿ ಅನೇಕ ವಿಚಾರವನ್ನ ತಾವೇ ಮಂಡಿಸಿದಂತ ಕೆಲವೊಂದು ಮಹಾನ್ ವ್ಯಕ್ತಿಗಳನ್ನ ಇಲ್ಲಿ ಆಹ್ವಾನ ಕೊಟ್ಟು, ಅವರು ನಮ್ಮ ಆಹ್ವಾನಕ್ಕೆ ಮನ್ನಣೆ ಕೊಟ್ಟು ಬಂದು ನಮಗೆ ಆಶೀರ್ವಾದ ಮಾಡಿದ್ದಾರೆ. ವಿಶೇಷವಾಗಿ ಎಲ್ಲ ಬ್ರಾಹ್ಮಣರಿಗೆ, ನಮ್ಮ ಹಿಂದುತ್ವಕ್ಕೆ, ಸನಾತನ ಧರ್ಮಕ್ಕೆ ಯಾವ ರೀತಿ ನಾವು ನಡ್ಕೋಬೇಕು, ಅದರಲ್ಲಿ ಹೇಗಿರಬೇಕು, ಅದರಲ್ಲಿ ತತ್ವಗಳೇನು ಅನ್ನೋ ವಿಚಾರವನ್ನ ಬಹು ಬಹು ವಿಶೇಷವಾಗಿ ನಮ್ಮ ಶೆಲಪಿಳ್ಳೆ ಅಯ್ಯಂಗಾರ್ ಆಗ್ಬೋದು, ಇನ್ನಿತರೆ ಸಹ ನಮ್ಮ ಆಚಾರ್ಯತ್ರಯರಾಗ್ಬೋದು, ನಮಗೆ ಇವತ್ತು ಅನುಗ್ರಹ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರನ್ನ ಕರೆದು ಅವರಿಂದ ನಾವು ಏನು ಪ್ರೇರೇಪಿತರಾಗಿ ಅನೇಕ ಜ್ಞಾನವನ್ನ ಪಡ್ಕೊಂಡವರಾಗಿ ನಾವು ಅವರಿಗೆ ಸನ್ಮಾನ ಮಾಡಿ ಅವರ ಆಸನ ಸ್ವೀಕಾರ ಮಾಡಿದ್ರಿಂದ ನಮ್ಮ ಮಂಡಳಿಯು ಸದಾ ಋಣದಾಗಿರ್ತದೆ. ಜೈ ಶ್ರೀರಾಮ್.
ಸರ್, ಮತ್ತೆ ರಿಪಿಟೇಷನ್ ಪ್ರಶ್ನೆ ಅಂತಾರೆ ಸರ್. ಈಗ ಬ್ರಾಹ್ಮಣ ಸಮುದಾಯದಲ್ಲಿ ವಿದ್ಯಾವಂತರು ಎಲ್ಲ ಬಹಳಷ್ಟು ವಿದ್ಯಾವಂತರು ಸರ್. ಬಟ್ ಹಳೆಯ ಒಂದು ಶಾಸ್ತ್ರ ಸಂಪ್ರದಾಯ, ಒಂದು ಪುರೋಹಿತರು ಬ್ರಾಹ್ಮಣರ ಹತ್ರ ಮಾಡಿಸಿದ್ರೆ ಬಹಳ ಖುಷಿ ಪಡೋದು. ಬಟ್ ಎಲ್ಲ ನಮ್ಮ ಈಗ ಯುವಜನತೆ ಏನೊಂದು ಬ್ರಾಹ್ಮಣ ಸಮುದಾಯ ಎಲ್ಲ ಮರೀತಾ ಇದ್ದಾರೆ. ಒಂದು IT BT ಎಲ್ಲ ಹೋಗಿ ಹಳೆ ಸಂಪ್ರದಾಯ ಮರೀತಾ ಇದ್ದಾರೆ. ಅವರೆಲ್ಲ ಸಲಹೆ, ಒಂದು ಆಶೀರ್ವಾದ ಕೊಡಿ ಸರ್.
ಬ್ರಾಹ್ಮಣ ಅಂದ್ರೆ ಬ್ರಹ್ಮಜ್ಞಾತಿ ಬ್ರಾಹ್ಮಣ ಅಂತ. ಜರ್ಮನ್ನಲ್ಲಿ ಇವತ್ತಿನ ದಿವಸ ಬ್ರಾಹ್ಮಣರ DNA ಮತ್ತು ಋಷಿ DNA, ಋಷಿಗಳ DNA ಒಂದೇ ಅಂತ ಹೇಳಿ ಸಿದ್ಧಾಂತದಲ್ಲಿ ಮತ್ತೆ ಇವಾಗ ಪ್ರೂವ್ ಆಗಿದೆ. ಆದ್ರೂ ಸಹ ಅನೇಕ ವಿಧವಾದ ಏನು ಸಾಧನೆ ಮಾಡಿ IT BT company ಆಗ್ಬೋದು, ಅಥವಾ MBBS ಆಗಿರ್ಬೋದು, ಅಥವಾ ಇನ್ಯಾವುದೇ ಬೇರೆ ದೇಶಗಳಲ್ಲಿ ಬ್ರಾಹ್ಮಣರು ಕೆಲಸ ಮಾಡ್ತಾ ಇರ್ಬೋದು, ಅವರೆಲ್ಲರೂ ಕೂಡ ಒಂದಲ್ಲ ಒಂದು ಸಂದರ್ಭದಲ್ಲಿ ನಿತ್ಯವೂ ಕೂಡ ಜಪ ತಪಾದಿಗಳು ಅನುಷ್ಠಾನವಂತರಾಗಿಯೇ ಇರ್ತಾರೆ ಅಂತ ಒಂದು. ಇನ್ನೊಂದು, ಆ ಒಂದು ಶಾಸ್ತ್ರ ಸಂಪ್ರದಾಯಗಳನ್ನ ಉಳಿಸೋಕ್ಕೋಸ್ಕರ ಪುರೋಹಿತರು ಅಂದ್ರೆ, ಅರ್ಚಕರು ಅಂದ್ರೆ ಬ್ರಾಹ್ಮಣರು ಅಂತಲ್ಲ, ಬ್ರಾಹ್ಮಣ ಅಂದ್ರೆ ಬ್ರಹ್ಮಜ್ಞಾನ ಪಡ್ಕೊಂಡು ಬ್ರಾಹ್ಮಣರು ಅಂತ, ಋಷಿ ಮುನಿಗಳ ವಂಶಸ್ಥರು ಅಂತ. ಹಾಗಾಗಿ ಆ ಒಂದು ಸಂಪ್ರದಾಯವನ್ನು ಉಳಿಸೋಕ್ಕೋಸ್ಕರ ಹಿಂದೆ ನಮ್ಮ ಮಂಡಳಿಯಲ್ಲಿ ಸಂಧ್ಯಾ ವಂದನ ಶಿಬಿರ, ನಿತ್ಯಾವಕಾಶ ಶಿಬಿರವನ್ನ ಮಾಡಿ ಅವರಿಗೆ ಪೇಯ ಒಂದು ಏನು ಸರ್ಟಿಫಿಕೇಟ್ ಅನ್ನ ಕೊಟ್ಟು ಇನ್ನು ಅನೇಕ ವಿಧವಾದ ಸಾಧನೆಗಳಿಗೆ ಈ ಒಂದು ಮಂಡಳಿ ಮಾದರಿಯಾಗಿತ್ತು. ಮುಂದಿನ ದಿನಗಳಲ್ಲಿ ಮಾಡುವ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಚಿಂತನೆ ನಡೆಸಿದ್ದೇವೆ. ಹಾಗಾಗಿ ಈ ಮೂಲಕವಾಗಿ ನಾವು ಕೇಳೋದು ಬ್ರಹ್ಮಜ್ಞಾತಿ ಬ್ರಾಹ್ಮಣ ಅಂತ. ದಯವಿಟ್ಟು ಬ್ರಾಹ್ಮಣರು, ಬ್ರಾಹ್ಮಣರಲ್ಲ, ಬ್ರಾಹ್ಮಣರು, ಬ್ರಹ್ಮಜ್ಞಾನ ಪಡ್ಕೊಂಡಂತ ವಂಶದಲ್ಲಿ ಹುಟ್ಟಿದಂತ ಬ್ರಾಹ್ಮಣರು ಈ ಒಂದು ಜಪ ತಪಾದಿಗಳ ಅನುಷ್ಠಾನವನ್ನ ನಡೆಸುವಂತಹ ಮಹದೈಶ್ವರ್ಯವನ್ನ, ಭಾಗ್ಯವನ್ನ ಆ ಭಗವಂತನು ಆಚಾರ್ಯತ್ರಯರ ಅನುಗ್ರಹದಿಂದ ಆಗ್ಲಿ. ಮುಂದಿನ ದಿನಗಳಲ್ಲಿ ಇದು ಅಭಿವೃದ್ಧಿಯಾಗಿ ಈ ಒಂದು ಸನಾತನ ಧರ್ಮ ಉಳಿಯುವ ನಿಟ್ಟಿನಲ್ಲಿ ಈ ಒಂದು ಬ್ರಾಹ್ಮಣ ಸಮುದಾಯ ಮುಂಗಾಲಿಡಲಿ ಅಂತೇಳಿ ನಾವು ಎಲ್ಲರೂ ಕೂಡ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಜೈ ಶ್ರೀರಾಮ್.